ನಮ್ಗೆ ಲೈಟ್ ಹಾಕ್ತಾರೆ ಅಂದ್ರೆ 33 ನಮ್ದದ. ಅದು 110 KV ಆಗಬೇಕು ಕಣ್ಣೂರು, ಇನ್ನೂ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ರಾತ್ರಿ ಹೊತ್ತು ನಮ್ಮ 12 ತಾಸು ಸಿಂಗಲ್ ಫೇಸ್ ತೋಟದ ವಸ್ತಿಗಳು ಬೇಕು. ಅದ್ರೊಳಗೆ ತುಡುಗ್ರ ಹಾವಳಿ ಹೆಚ್ಚು ನಡೆದು, ತುಡುಗ್ರ ಹಾವಳಿ ಹೆಚ್ಚು ನಡೆದು ಎಲ್ಲ ಜನ ಭಯಭೀತಾಗಿ ತೋಟದ ವಸ್ತಿ ಬಿಟ್ಟು ಊರಾಗ ಬರ್ಲಾಕತ್ತಾರ. ಮತ್ತು ಅಲ್ಲಿ ತೋಟ ಯಾರ ಕೈಯಾಗ ದನ ಕರ ಕುರಿ ಮರಿ ಎಲ್ಲ ಊರಾಗ 6 ಗಂಟೆಗೆ ಒಳಗೆ ಹೊಟ್ಟೆ ಇಲ್ಲ ಇಲ್ಲ. ಅವು ಯಾವಾಗರೇ ಬಂದರು ಅವು ಹೆಂಗಂದ್ರೆ ಕುಡ್ಡು ಚಿಮಣ ಚಲೋ ಕರೆ, ಇನ್ನ ಚಿಮಣ ಹಚ್ಚೋದು ಬೆಳಕು ಜಾಸ್ತಿ ಬೀಳ್ತದ, ಆ ಪ್ರಕಾರ ಲೈಟ್ ಕೊಡ್ತಾರೆ. ಅದು ಹತ್ತಲಾರ್ದಂಗೆ ಅದ ರೀ ಅದು. ಅಂದ್ರೆ ಅರ್ಥ ಮಾಡಬೇಕು, ಇದು ಮಾಡಬೇಕು, ಹಚ್ಚಬೇಕು ಅನ್ನಂಗೆ. ಇದು ಎಂಥ ವ್ಯವಸ್ಥೆ, ನಾವು ಯಾವ ರಾಜ್ಯದೊಳಗೆ ಅದೇವೆ ಅಂತ ಅನ್ನೋದು ನಮ್ಗೆ ಇದು ಆಗೋದು. ಮತ್ತು ವಿದ್ಯುತ್ ಸರಿ ನಮ್ಮ ರಾಜ್ಯದೊಳಗೆ ಕೊರತೆ ಅದ ಅಂತಂದ್ರೆ ಕೇಳಿದ್ರೆ ಕೊರತೆ ಇಲ್ಲೇ ಇಲ್ಲ.
ಅವ್ರಿಗೆ ನಿಂದ್ರ ಅವ್ರಿಗೆ
ವಿದ್ಯುತ್ ಸಾಕಷ್ಟು ಅದ, ಹೊರ ರಾಜ್ಯಗಳಿಗೆ ಮಾರಾಟ ಮಾಡ್ತಾರೆ. ಆದರೂ ರೈತರಿಗೆ ಯಾಕೆ ಈ ಭೇದ ಭಾವ ನಡ್ಸ್ಯಾರ? ಇದು ಸರಿಪಡಿಸ್ಬೇಕು. ಅದ್ರೊಳಗೆ ತಿರುಗುಂದು ಸೆಕ್ಷನ್ ಹೆಂಗಾಗ್ಯದ, ನಮಗೆ ಹೆವಿ ಲೋಡ್ ಆಗಿ ಕಣ್ಣೂರು 110 KV ಆಗೋ ತನಕ ನಮಗೆ ಎಣಬರ್ ತಪ್ಪದಲ್ಲ. ಏನ್ರೇ ಮಾಡಿ ಹೆಚ್ಚಿನ ವಿದ್ಯುತ್ ತಿರುಗುಂದು ಸ್ಟೇಷನ್ಗೆ ಕೊಡುವಂಗೆ ವ್ಯವಸ್ಥೆ ಮಾಡಿ ರಾತ್ರಿ ನಮಗೆ ಸಿಂಗಲ್ ಫೇಸ್ ವಿದ್ಯುತ್ ಕೊಡಬೇಕು ಮತ್ತು ಪೊಲೀಸ್ ಬಿಟ್ಟು ಹಾಕಿಸ್ಬೇಕು. ತಿರುಗುಂದಿ ಔಟ್ಪೋಸ್ಟ್ನವ್ರಿಗೆ ಹೇಳಿ ರಾತ್ರಿ ಹಳ್ಳಿಗಳಿಗೆ ಗಸ್ತು ತಿರುಗುವಂಥ.
ನಮಗೆ ಒಟ್ಟು ಇಲ್ರಿ. ಟೂ ಪೇಸ್ ಅಂತೂ ಮುಂಜಾನೆ 6 ಕೊಟ್ಟದ್ದು ಒಟ್ಟು ಬರೀ ಏನು 3 ತಾಸು ಲೈಟ್ ಕೊಡ್ತಾರಲ್ರಿ. 3 ತಾಸು ಕೊಂಡು ಅಟ್ಟೆ ರೀ. ಸಂಜೆ 6ಕ್ಕೆ ಬಂದು ಲೈಟೇ ಒಟ್ಟಿಲ್ಲ. ಅಡ್ಗೆ ಮಾಡ್ಲಿಕ್ಕೂ ತ್ರಾಸ ರೀ. ಒಟ್ಟು ಏನೇನು ಊಟದ್ದು ತ್ರಾಸ. ಒಟ್ಟು ಅಡಿಗೆ ವಸ್ತಿಯವ್ರಿಗೆ ಈ ಕಳ್ಳ ತುಡುಗರದು ಸಾಲಿ ಹುಡುಗರಿಗೆ ಅಭ್ಯಾಸ 6ರಿಂದ ರೀ.
ಸರ್, ಇದು ಎಷ್ಟು ದಿನದ ಸಮಸ್ಯೆ ಆಗತೈತಿ? 6 ಗಂಟೆ ಇಲ್ಲ ರೀ, ಅಂದ್ರೆ ಈಗ ಬ್ಯಾಸಿಗೆಲಿಂದ ಆಗೈತೆ.
15 ದಿವಸದಿಂದ ಒಟ್ಟು ಲೈಟೇ ಇಲ್ರಿ ನಮಗೆ.
15 ದಿವಸ ಸರ್.
ಹಾಂ, 15 ದಿವಸದಿಂದ ಒಟ್ಟು ಲೈಟೇ ಇಲ್ರಿ. ಸಾಲಿ ಹುಡುಗರಿಗೂ ಅಭ್ಯಾಸಕ್ಕೂ ತೊಂದರೆ ಆಗ್ಯದ. ಮತ್ತು ಈ ಸದ್ದ ಅಡ್ಗೆಗೆ ಮಾಡೋದು, ಅಡಿಗೆ ವಸ್ತಿ ಕಳ್ಳರದು ಹೆಚ್ಚಾಗ್ಯಾರ ಕಾಟ. ಹಿಂಗಾಗಿ ನಮಗೆ ಲೈಟದು 6ರಿಂದ ಮುಂಜಾನೆ 6ರವರೆಗೆ ಒಂದು ಸಿಂಗಲ್ ಪೇಸ್ ನಮ್ಗೆ ಕರೆಂಟ್ ಕೊಡ್ಬೇಕಂತೇಳಿ ನಾವು ಕೇಳ್ಕೊತೇವೆ.
ಟೂ ಪೀಸ್ ಅನ್ನೋದು ಕರೆಂಟ್ ಕೊಡ್ಬೇಕ್ರಿ.
ಹೆಸರು ಹೇಳ್ರಿ.
ಚಂದ್ರಶೇಖರ್ ಶಾಮರಾಯ್ ಬಿರಾದಾರ್.
ಓಕೆ.
KB ಇನ್ ಸರ್ ಇದು ಡೊಮ್ನಾಳ ಮತ್ತು ಕಣ್ಣೂರ ಮೂರ್ನಾಲ್ಕು ತಾಂಡೆಗಳು ಬರ್ತಾವೆ. ಇವು ತಾಂಡೆಗಳಲ್ಲಿ ಪ್ರತಿ ಸಂಜೆ 6 ಗಂಟೆಗೆ ಅದು ಟೂ ಪೇಸ್ ಲೈಟ್ ಕೊಡ್ತಾಯಿದ್ರು. ಈಗ ಕೊಡ್ತಾನೆ ಇಲ್ಲ 15 ದಿವ್ಸ ಹಿಡಿದು. ಮತ್ತು ಎಲ್ಲ ಊರುಗಳದಾಗ ಏನು ಭಯಭೀತಿ ಆಗ್ಯದಪ್ಪ ಅಂತಂದ್ರೆ ಎಲ್ಲರೂ ತುಡುಗರು ಹಾವಳಿಯಿಂದ ಜಾಸ್ತಿ ಆಗ್ಯದ. ಆ ತುಡುಗರು ಹಾವಳಿಯಿಂದ ಯಾರೂ ಅಡವ್ಯಾಗ ಇರ್ಲಕ್ಕೆ ಒಲ್ಲತ್ತಾರ. ಮತ್ತು ಹುಡುಗರಿಗೆ ಓದ್ಲಿಕ್ಕೆ ಮಾಡ್ಲಿಕ್ಕೆ ಭಾಳ ಎಲ್ಲ ಇದು ಆಗ್ಲತ್ತದ ಸರ್ ಸಮಸ್ಯೆ.
ಅದರಿಂದ ಇವು ಜಿಲ್ಲಾ ಆಡಳಿತದವ್ರಿಗೆ ಮನವಿ ಸಲ್ಲಿಸೇವೆ ಸರ್. ಅವರು ಏನು ಕ್ರಮ ತೊಗೊಂಡು ನಮ್ಗೆ ಪರಿಹಾರ ಕೊಡ್ಬೇಕಂದ್ರೆ ರೈತರ ಪರವಾಗಿ ನಾವು ಅವ್ರಿಗೆ ಮನವಿ ಮಾಡ್ತೀವಿ.
ಹೆಸ್ರು ಹೇಳ್ರಿ.
ಮಂಜುನಾಥ್ ಗಳವಿ.
ಡೊಮ್ನಾಳ ಗ್ರಾಮದವರು ನನಗೊಂದು ಅರ್ಜಿ ಕೊಟ್ಟರು. ಏನಂತ ಕೊಟ್ಟರಪ್ಪ ಅಂತಂದ್ರೆ, ಒಟ್ಟೆ ನಮ್ಮ ಕಡೆ ತ್ರೀ ಪೇಸ್ ವಿದ್ಯುತ್ ಇರಂಗಿಲ್ಲ. ಅದು ಬಂದರೂ ಸಹಿತ ಅವು ಹೆಂಗಂದ್ರೆ ಅಸ್ತವ್ಯಸ್ತದ, ಸರಿಯಾಗಿ ಒಂದು ತಾಸು ಸಹಿತ ನಿಂದ್ರಂಗಿಲ್ಲ. ಆ ನಂತರ ರಾತ್ರಿ ಹೊತ್ತು 12 ತಾಸು ವಿದ್ಯುತ್ ಬೇಕು ರೈತರಿಗೆ, ತೋಟದ ವಸ್ತಿಗಳಿಗೆ. ಅಲ್ಲಿ ತೋಟದ ವಸ್ತಿಗಳಿಗೆ ಒಟ್ಟೆ ಸಿಂಗಲ್ ಪೇಸ್ ಕೂಡ ಲೈಟ್ ಇರಂಗಿಲ್ಲ. ಕೇವಲ 3 ತಾಸು ತ್ರೀ ಪೇಸ್ ಕೊಡ್ತಾರೆ. ಆ ಟೈಮ್ದೊಳಗೆ ಏನು ಬೆಳಕದ ಅದು ಯಾವಾಗ ದಿನ ಒಂದು ಟೈಮ್ ಇರಂಗಿಲ್ಲ. ಒಮ್ಮೆ 6ರಿಂದ 9, 9ರಿಂದ 12, ಹಿಂಗೆ 4 ಶಿಫ್ಟ್ ಮಾಡ್ತಾರೆ. ಅಂದ್ರೆ ಒಟ್ಟಾರೆ ರಾತ್ರಿ 9 ತಾಸು ಜನ ಹೆಂಗಾಗ್ಯದ ಅಲ್ಲಿ ಅಂದ್ರೆ ಕಳ್ಳಕಾಕರ ಹಾವಳಿ ಒಂದು ಹೆಚ್ಚಾಗೈತಿ ಈಗ. ಇದರಿಂದ ಜನರ ಭಯಭೀತರಾಗಿ ಆ ತೋಟ ಬಿಟ್ಟು ಎಲ್ಲ ದನಕರುಗಳ ಬಿಟ್ಟು, ಆ ನಂತರ ಈ ಎಲ್ಲ ಸಾಮಾನು ಬಿಟ್ಟು ಕೀಲಿ ಹಾಕ್ಕೊಂಡು ಊರಾಗ ಬಂದು ನಿಲ್ಲುವಂಥ ವ್ಯವಸ್ಥೆ ಆಗೈತಿ. ಹಂಗಿದ್ರೆ ತೋಟ ಕಾವಲು ಯಾರು ಸರ್ಕಾರ ಮಾಡ್ತದೆ ಏನು ಜಿಲ್ಲಾಧಿಕಾರಿಗಳು ಮಾಡ್ತಾರೆ ತಿಳಿಲಾರ್ದಂಗೆ ಆಗೈತಿ. ಅದಕ್ಕೆ ನಮ್ಗೆ ಸರಿಯಾಗಿ ವಿದ್ಯುತ್ ಕೊಟ್ರಂದ್ರೆ ನಮ್ಮದು ತೋಟದ ವಸ್ತಿ ಒಳಗನೆ ನಾವು 12 ತಾಸು ರಾತ್ರಿ ವಿದ್ಯುತ್ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಮ್ದು ಇದು ಒತ್ತಡ ಐತಿ. ಯಾಕಂದ್ರೆ ಬದುಕು ಸಲುವಾಗಿ ನಮಗೆ ಮನೆಯೊಳಗೆ ದೀಪ ಹಚ್ಚಲಕ್ಕ ಮತ್ತು ಸರ್ಕಾರ ಅದು ವ್ಯವಸ್ಥೆ ಮಾಡೋದು. ಈಗ ಯಾಕೆ ಏಕ್ದಮ್ ಕಟ್ ಮಾಡ್ಯಾರ ಅಂದ್ರೆ ಏನು ತುಡುಗರಿಗೆ ಇವರೇ ಸಪೋರ್ಟ್ ಮಾಡ್ಲಿಕತ್ತಾರೋ ಅಥವಾ ವಿದ್ಯುತ್ ಈ ಸರ್ಕಾರದೊಳಗೆ ಕೊರತೆ ಅದನೋ? ಆದ್ರೂ ವಿದ್ಯುತ್ ಕೇಳಿದ್ರೆ ವಿದ್ಯುತ್ ಸಾಕಷ್ಟು ಅದ ಅಂತ ಹೇಳ್ತಾರೆ. ಪರ ರಾಜ್ಯಗಳಿಗೆ, ಹೊರಗಿನ ರಾಜ್ಯಗಳಿಗೆ ಇವರು ವಿದ್ಯುತ್ ಮಾರಾಟ ಮಾಡ್ಕೋತಾರೆ. ಇಲ್ಲಿ ರೈತರಿಗೆ ರಾತ್ರಿ ಹೊತ್ತ ಒಂದು ಸಿಂಗಲ್ ಪೇಸ್ ಕೊಡುವಟ್ಟು ಸಹಿತ ವ್ಯವಧಾನ ಇವ್ರು ಮಾಡೋದಿಲ್ಲಪ್ಪ ಅಂತಂದ್ರೆ ಇದು ಎಂಥ ಸರ್ಕಾರ, ಎಂಥ ನೀತಿ? ರೈತರ ಮೇಲೆ ಎಲ್ಲ ಹೊರೆ ಮಾಡ್ಲಿಕತ್ತಾರ. ಅದಕ್ಕೆ ಯಾವುದೇ ಪರಿಸ್ಥಿತಿಯೊಳಗೆ ರಾತ್ರಿ ಹೊತ್ತು ಸಿಂಗಲ್ ಪೇಸ್ 9 ತಾಸು ಕಂಪಲ್ಸರಿ ನೀಡಬೇಕು. 3 ತಾಸು ಸರಿಯಾದ ವಿದ್ಯುತ್ ತ್ರೀ ಪೇಸ್ IP ಸೆಟ್ಗಳಿಗೆ ಅದನ್ನು ಕೂಡ ರಾತ್ರಿ 3 ತಾಸು ಮೊದಲು ಏನು ಕೊಡ್ತಿದ್ರು ಆ ಪ್ರಕಾರ ಟ್ರಿಪ್ ಆಗ್ಲಾರ್ದಂಥ ವ್ಯವಸ್ಥೆ ಬೇಕು. ಸುಮ್ಮನೆ ಹುಡುಗಾಟಿಗೆ ಹಿಂಗೆ ಕೊಟ್ಟೆವತ್ತ ಅನ್ನೋದು 10 ನಿಮಿಷಕ್ಕೊಮ್ಮೆ ಟ್ರಿಪ್ ಆಗೋದು ಇಂಥ ವ್ಯವಸ್ಥೆ ಇರಬಾರ್ದು. ಇದಕ್ಕೆ ಕಾರಣ, ಮೂಲ ಕಾರಣ ಅವ್ರು ಕೇಳಿದ್ರೆ ಹೇಳ್ತಾರೆ, ಕಣ್ಣೂರು 110 KV station ಆಗೋ ತನಕ ನಿಮ್ಮದು ವ್ಯವಸ್ಥೆ ಹಿಂಗೆ ನಡೀತೈತಿ ತಿಡುಗುಂದಿ ಅಂತೇಳಿ. ಅದು ಸುಮಾರು 2-3 ವರ್ಷ ಆಯ್ತು, ಹಿಂದೆ ಮಾಡ್ತೀವಿ ಅಂದ್ ಮಾಡ್ತೀವಿ ಅಂತೇಳಿ ಮಂಜೂರಾತಿಯಾಗಿ ಕಾಮಗಾರಿ ಚಾಲು ಆಗ್ಯದ. ಅದು ಆಮೆ ಗತಿಯೊಳಗೆ ನಡೆದೈತಿ ಕಣ್ಣೂರು ಸ್ಟೇಷನ್ದು. ಅದು ಸಮರೋಪಾದಿಯಲ್ಲಿ ಅದನ್ನು ಕಾಮಗಾರಿ ಪೂರ್ಣಗೊಳಿಸಿ ನಮ್ಮ ತಿಡುಗುಂದಿ ಸ್ಟೇಷನ್ನಲ್ಲಿ ಬರ್ತಕ್ಕಂಥ ಹಳ್ಳಿಗಳ ಜನರ ಬವಣೆ ತಪ್ಪಿಸಿ ಸರಿಯಾದ ವಿದ್ಯುತ್ ವಿತರಣೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ನಾ ಈ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ನಾ ಮನವಿ ಮಾಡ್ತಾಯಿದ್ದೀನಿ. ನನ್ನ ಹೆಸರು ಮಲ್ಲನಗೌಡ ಮಾದೇವಗೌಡ ಪಾಟೀಲ್, ಭಾರತೀಯ ಕಿಸಾನ್ ಸಂಘದ ಉತ್ತರ ಪ್ರಾಂತದ ಉಪಾಧ್ಯಕ್ಷ.
ಸರ್, ಹೆಸ್ರು ಹೇಳಿ.
ಇದು ಗ್ರಾಮದವರು ಒಂದು ಇದು ಕೊಟ್ಟರು.
ತಿರುಗುಂಡಿ ಸ್ಟೇಷನ್ಗೆ ಕೊಡುವಂಗೆ ವ್ಯವಸ್ಥೆ ಮಾಡಿ ರಾತ್ರಿ ನಮಗೆ ಸಿಂಗಲ್ ಫೇಸ್ ವಿದ್ಯುತ್ ಕೊಡಬೇಕು ಮತ್ತು ಪೊಲೀಸ್ ಬೀಟ್ ಹಾಕಿಸ್ಬೇಕು. ಸಿಬ್ಬಂದಿ ಔಟ್ಪೋಸ್ಟ್ ಹೇಳಿ ರಾತ್ರಿ ಹಳ್ಳಿಗಳಿಗೆ ಗಸ್ತು ತಿರುಗುವಂಥ ವ್ಯವಸ್ಥೆ ಮಾಡಿ ಪೂರ್ತಿ ಎಲ್ಲ ವಸ್ತಿಗಳಿಗೆ ಒಟ್ಟು ಅಡ್ಡಾಡಿ ಒಂದು ರೌಂಡ್ ಆಗಿ ಬರ್ಬೇಕಲ್ಲ ನೈಟ್ ವ್ಯವಸ್ಥೆ ಆಗ. ಮತ್ತು ಇಲ್ಲಿಲ್ಲ ಅಂದ್ರೆ ಪರಿಸ್ಥಿತಿ ಭಾಳ ಗಂಭೀರ ಇದೆ. ನಿಮ್ಮ ಕಚೇರಿ ಮುಂದೆ ನಾವು ಧರಣಿ ಮಾಡೋ ಪರಿಸ್ಥಿತಿ. ಈ 4-5 ದಿನದಾಗ ಇದನ್ನು ಸರಿಪಡಿಸ್ಬೇಕು ಯಾವುದೇ ಪರಿಸ್ಥಿತಿ ಒಳಗೆ. ಅದರ ಬಗ್ಗೆನೇ ಬರಲಿ. ಇದು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಅದ.
ಸರ್, ಮಾಡಿ ಮಾಡಿ ಸರ, ಈಗ ಮಾಡಿ ಮಾಡಿ.
ದಯವಿಟ್ಟು ಅದನ್ನು ಪರಿಗಣಿಸಿ ಅದನ್ನು.